ನೆಪ ಆದರೆ ಸಂಘಟನೆ ದಾರಿ ಇನ್ನೊಂದು ಮಾತುಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ನಾವು ಭಾಷಣ ಮಾಡ್ತೀವಿ ಅಂತ ಕರೆದ್ರೆ ನೀವು ಯಾರು ಬರೋದಿಲ್ಲ. ಆದ್ರೆ ಇವತ್ತೊಂದು ಸಂಘ ಉದ್ಘಾಟನೆ ಮಾಡ್ತಿದೀವಿ ಅನ್ನುವಂತಹ ನೆಪದಲ್ಲಿ ಇವತ್ತೆಲ್ಲರೂ ಸೇರ್ಕೊಂಡಿದ್ದೀವಿ. ಇಲ್ಲಿಂದ ಹೋಗಬೇಕಾದ್ರೆ ಏನಾದ್ರೂ ಸಮ್ ಚೇಂಜಸ್ ಇರಬೇಕು, ಏನಾದ್ರೂ ಒಂದು ಬದಲಾವಣೆ ಆಗಬೇಕು. ಏನು ಬದಲಾವಣೆ ಆಗಬೇಕು ಅಂತಂದ್ರೆ ನಮ್ಮ ಜೀವನದ ಶೈಲಿಗಳು ಬದಲಾವಣೆ ಆಗಬೇಕು. ನಮ್ಮ ಜೀವನದ ಶೈಲಿಗಳು ಎಲ್ಲಿ ತನಕ ಬದಲಾವಣೆ ಆಗೋದಿಲ್ಲ ಅಲ್ಲೇ ತನಕ ಸಮಾಜ ಸದೃಢವಾದಂತಹ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಆಗೋದಿಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯಗಳು. ಯಾಕೆ ನಮ್ಮ ಜೀವನದ ಶೈಲಿಗಳು ಬದಲಾವಣೆ ಆಗಬೇಕು ಅಂತಂದ್ರೆ, ಎಷ್ಟೋ ಜನಗಳಿಗೆ ನಮ್ಮ ಸಮುದಾಯದ ಇತಿಹಾಸನೇ ಗೊತ್ತಿಲ್ಲ. ಎಷ್ಟೋ ಮಕ್ಕಳಿಗೆ ನಮ್ಮ ಮನೆ ದೇವರುಗಳ ಹೆಸರೇ ಗೊತ್ತಿಲ್ಲ. ಎಷ್ಟೋ ಜನಗಳಿಗೆ ನಮ್ಮ ಇತಿಹಾಸ ಮಹಾಪುರುಷದ ಹಿನ್ನೆಲೆ ಗೊತ್ತಿಲ್ಲ. ನಂತರ ಎಷ್ಟೋ ಜನ ನಾನು ಒಬ್ಬ ಕುರುಬ ಅನ್ನುವಂತಹ ಸ್ವಾಭಿಮಾನವನ್ನು ಇಟ್ಕೊಂಡು ನಾನು ಒಬ್ಬ ಕುರುಬ ಅಂತಂದು ಎದೆ ತಟ್ಕೊಂಡು ಹೇಳುವಂತಹ ಸೌಜನ್ಯನೂ ಕೂಡ ಕನಿಷ್ಠ ಪಕ್ಷದಲ್ಲಿ ಇಂತಹ ಸೆರೆಗಳಲ್ಲಿ ಬಹಳ ಕಣ್ಣುಮರೆ ಆಗ್ತಾ ಇದೆ ಅನ್ನುವಂಥದ್ದು ಒಂದು ದೊಡ್ಡ ದುರಂತ ಅನ್ನುವಂಥದ್ದು. ಯಾಕೆ ನಾವು ಕುರುಬರು ಅಂತಂದು ಹೇಳ್ಕಣಕ್ಕೆ ನೀವು ಇಷ್ಟಪಡೋದಿಲ್ಲ ಅಂತಂದ್ರೆ, ಬಹುಶಃ ನಿಮ್ಮ ಮೂಲ ನಿಮಗೆ ಗೊತ್ತಿಲ್ಲದ ಕಾರಣ ನಾವು ಕುರುಬರು ಅಂತಂದು ಹೇಳ್ಕೊಳಕ್ಕೆ ಹಿಂಜರಿತೀವಿ. ಹಾಗಾಗಿ ಈ ಸಮುದಾಯದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಹಾಲುಮತ ಸಮಾಜದ ವ್ಯಕ್ತಿಗಳು ತನ್ನ ಸಮುದಾಯದ ಐತಿಹಾಸಿಕ ಹಿನ್ನೆಲೆಯನ್ನ ತಿಳ್ಕೊಳ್ಳುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಕನಿಷ್ಠ ಪಕ್ಷ ಮಾಡಬೇಕು. ಕನಿಷ್ಠ ಪಕ್ಷ. ಎಷ್ಟು ದೊಡ್ಡ ಇತಿಹಾಸ ಇದೆ ಅಂತಂದ್ರೆ ಅಷ್ಟು ದೊಡ್ಡ ಇತಿಹಾಸ ಈ ಹಾಲುಮತ ಸಮಾಜಕ್ಕೆ ಇದೆ. ಆದರೆ ಇವತ್ತು ಅಷ್ಟು ದೊಡ್ಡ ಇತಿಹಾಸ ಇದ್ರೂ ಕೂಡ ನಾವು ಏನು ಇಲ್ಲದ ಹಾಗೆ ಒಂದು ದನ ಕರುಗಳಿಗಿನ್ನ ಹೀನಾಯವಾಗಿ ಈ ಸಮುದಾಯದಲ್ಲಿ ಬದುಕ್ತಾ ಇದ್ದೀವಿ. ಏ ತಾಯಿ, ಹೊರಗಡೆ ಹೋಗಿ ಮಾತಾಡಕ್ಕೆ ಹೇಳು. ಇಡೀ ಜಗತ್ತನ್ನ ಒಂದು ಮಾಡ್ಬೋದು ಅಂತ ಎರಡು ಜಡೆ ಒಂದು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಮ್ಮ ಹಳ್ಳಿ ಭಾಷೆಯಲ್ಲಿ ಆ ಮಾತುಗಳು ಪ್ರವಚನದಲ್ಲಿ ಹೇಳ್ತಿರ್ತಾರೆ. ಅವು ಸೇರ್ಕೊಂಡ್ರೆ ಅಷ್ಟೇ ಹಂಗೆ, ನೀವೇನಾದ್ರೂ ಮಾಡ್ಕೊಂಡ್ರೆ ನಮ್ಮ ಮಾತು ಮಾಡ್ತಿರ್ತೀವಿ ಅಂತ. ಹಾಗಾಗಿ ಒಂದಿಷ್ಟು ನಾವು ಇತಿಹಾಸವನ್ನ ಮೆಲುಕು ಹಾಕುವಂತಹ ಕೆಲಸಗಳನ್ನ ಮಾಡಬೇಕು. ನಾನು ಇತಿಹಾಸ ಮಹಾಪುರುಷರ ಹೆಸರುಗಳನ್ನ ಹೇಳ್ತೀನಿ, ನನ್ನ ಜೊತೆ ಹೇಳಿದಾಗ ನೀವು ಅದನ್ನ ಹೇಳ್ತೀರಾ? ಹೇಳ್ತೀರಿ?
ಕುಲಗುರು ರೇವಣ ಸಿದ್ಧ. ಕುರುಬರು ಕೂಗಿದ್ರೆ, ಕುರುಬರು ಹೇಳಿದ್ರೆ ಕೈಲಾಸ ಕೇಳಬೇಕು ಅನ್ಸುತ್ತೆ. ನೀವು ಸತ್ಯಣದ ಮನೆಗಳಲ್ಲಿ ಬಾಯಿ ಹೊಡ್ಕೊಂಡಂಗೆ ಬಾಯಿ ಬಡ್ಕೊಂಡ್ರೆ ನೀವು ಸಮಾಜ ಹೆಂಗ್ ಕಟ್ಲಿಕ್ಕೆ ಸಾಧ್ಯತೆ ಆಗುತ್ತೆ? ಕುಲಗುರು ರೇವಣ ಸಿದ್ಧ, ಇದು ಕುರುಬರು ಗೊತ್ತು. ಕುಲಗುರು ರೇವಣ ಸಿದ್ಧ, ಕುಲದೇವ ಬೀರಲಿಂಗ, 7 ಕೋಟಿ ಮೈಲಾರಲಿಂಗ, ಛಲವಂತ ಮಾಳಿಂಗರಾಯ, ಶರಣೆಯಲ್ಲಿ ಸಜ್ಜಲಗುಡ್ಡದ ಶರಣಮ್ಮ, ಧರ್ಮದಲ್ಲಿ ಇಟಗಿ ಭೀಮಾಂಬಿಕೆ, ಇತಿಹಾಸದಲ್ಲಿ ಚಂದ್ರಗುಪ್ತ ಮೌರ್ಯ, ಶಾಂತಿಯಲ್ಲಿ ಸಾಮ್ರಾಟ್ ಅಶೋಕ್, ಕ್ರಾಂತಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಮಹಾತ್ಮರಲ್ಲಿ ಬಾಳು ಮಾಮ, ಲಡ್ಡು ಮುತ್ಯ, ಕುರುಬಗೊಲ್ಲಾಳ, ಯಲ್ಲಾಲಲಿಂಗ, ಭಕ್ತಿಯಲ್ಲಿ ಕನಕದಾಸ, ಯುಕ್ತಿಯಲ್ಲಿ ಕಾಳಿದಾಸ, ಮುಕ್ತಿದಾತ ಬೊಮ್ಮಗೊಂಡನ, ಇವರೆಲ್ಲರ ವಂಶದ ಕುರುಬರು ನಾವು. ಇವರೆಲ್ಲರ ವಂಶದ ಕುರುಬರು ನಾವು. ಇವರೆಲ್ಲರ ವಂಶದ ಕುರುಬರು ನಾವು. ಇಲ್ಲಿ ಸೀಟಿ ಹೊಡೆದು ತಿರುಗಿ ನೋಡೋರು ಯಾರು ಇಲ್ಲಪ್ಪ. ಎಲ್ಲ ಸೀಟಿ ಹೊಡೆದು ಬಿಟ್ಟಿರ್ತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ಸೀಟಿ ಹೊಡೆಯಕ್ಕೆ ಹೋಗ್ಬೇಡಿ, ಖುಷಿ ಆದ್ರೆ ಚಪ್ಪಾಳೆ ಹೊಡೀರಿ. ಇಷ್ಟು ದೊಡ್ಡ ಪರಂಪರೆ ಈ ಹಾಲುಮತ ಸಮಾಜಕ್ಕೆ ಇದೆ. ಜಗದ್ಗುರು ರೇವಣ ಸಿದ್ದೇಶ್ವರರ ಆದಿಯಾಗಿ ಈ ಹೇಳ್ಕೊಟ್ಟಂತಹ ಎಲ್ಲಾ ಮಹಾಪುರುಷರು ಹಾಲುಮತ ಪುಣ್ಯ ಸಮಾಜದ ಪವಿತ್ರ ಗರ್ಭದಲ್ಲಿ ಜನಿಸಿದಂತಹ ಶರಣರು, ಸಂತರು, ದಾರ್ಶನಿಕರು, ರಾಜರು, ರಾಣಿಯರು, ಮಹಾತ್ಮರು.
ಇಷ್ಟಿದ್ರು ಕೂಡ ನಾವು ಹಂಚ್ತೀವಿ, ನಾವು ಕುರುಬರು ಅಂತಂದು ಹೇಳ್ಕೊಂಡು. ಕಾರಣ ಏನಂತಂದ್ರೆ, ನೀವು ಕ್ಯಾಶುವಲ್ ಆಗಿ ಹಾಗೆ ಹೇಳ್ತಾರೆ, ಏ ನಾವು ಕುರುಬರಪ್ಪ, ತಿನ್ನೋಣ ಜಾತಿಯರು ನಾವು, ಸುಮ್ಮನೆ ಇದ್ಬಿಡಿ. ಯಾರು ಹೇಳ್ತೀವಿ ಹಾಲು ಮತ.